ಕೂಡ ಅವರೇ ಮಾಡಿದ್ರು.
ಏ ಶಿವರಾಜ್
ಈಗ ಅವರು
ಶಿವರಾಜ್ ಏ ಟೂ ಮಚ್ ಕೂತ್ಕೊಳ್ರಿ.
ಏನಿಲ್ಲ ಸರ್, ಅವ್ರು ಮಾತಾಡಕತ್ತಾರೆ.
ಇಲ್ಲ, ನಾನು ಸುಳ್ಳು ಹೇಳಕತ್ತೀರಿ ಅಂತ.
ಆಯ್ತು, ನಾನು ಸುಳ್ಳು ಹೇಳ್ತಾ ಇದ್ರೆ ಆಯ್ತಲ್ಲ, ನೀವು ಬಹಳ ಕೂತ್ಕೊಳ್ಳಿ.
ಸುಳ್ಳು ಹೇಳ್ಬಾರ್ದು ಅಂತ
ಆಯ್ತು, ಮಂತ್ರಿ ಅವ್ರು ಮಾತಾಡ್ಲಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಪಾಕಿಸ್ತಾನದಲ್ಲಿ ಬೋರ್ವೆಲ್ ಕೊಟ್ರ
ಮಾತಾಡಲ್ಲ ಅಧ್ಯಕ್ಷ, ಸುಳ್ಳು ಹೇಳ್ತಾ ಇದ್ದಾರೆ ಅದಕ್ಕೆ.
ಆಯ್ತು, ಏನ್ ಮಾಡಿದ್ರಿ ರಾಜ್ಯಕ್ಕೆ?
ಹತ್ತೊಂಬತ್ತು ಸಾವಿರ.
ಎಲ್ಲ ಸತ್ಯ ಹೇಳ್ತಾರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಅಧ್ಯಕ್ಷರೇ,
ಇವರು ಅವ್ರೇ ಅವ್ರೇನ್ ಹೇಳ್ತಾರೆ?
ಅವ್ರು ಆಮೇಲೆ ಹೇಳ್ತೀನಿ, ನೀವು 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 ಹೇಳೋದ್ ಬೇಡ, ನಾನು ಗೊತ್ತಾಯ್ತು, ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ,
ಅಲ್ಲಲ್ಲ, ಹಾಗೆಲ್ಲ ಹಾಗೆಲ್ಲ ಇಲ್ಲಿ ಹೇಳ್ದು ಕೇಳಿ.
ನಾನು ಕೇಳಿಸ್ಕೊಂಡಿದ್ದೀನಿ ಬಿಡಿ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ನಾನು ಏನೇ ಏನಕ್ಕೆ ಕೊಟ್ಟಿದ್ದೀನಿ ಅಂದ್ರೆ, ಈಗ ನಾವ್ ಹೇಳಿದಾಗ ನೀವ್ ಹಂಗ್ ಮಾಡಿಲ್ವಾ, ನಾವ್ ಹಂಗ್ ಮಾಡಿದಕ್ಕೆ ಇಲ್ಲಿ ಬಂದು ಕೂತಿದೀವಲ್ಲ, ನಾವ್ ಅದಕ್ಕೆ ಇಲ್ಲಿ ಕೂತಿರೋದು. ನಾವು ಐದು ವರ್ಷ ತಾಳ್ಮೆಯಿಂದ ಇಲ್ಲಿ ಇರ್ತೀವಿ, ಆದ್ರೆ ನಾವು
ನಮ್ಗಿನ್ನೂ ಅವಕಾಶ ಇದೆ, ಮಾಡ್ಲಿಕ್ಕೆ ಅವಕಾಶ ಇದೆ.
ಆಯ್ತು, ಅವ್ರು
ಮಾಡ್ದಂಗೆ ನೀವು ಮಾಡಬಾರ್ದು, ನೀವು ಮಾಡಲ್ಲ
ಅವಕಾಶ ಇದೆ, ಮಾಡ್ತೀವಿ
ಮಾತಾಡ್ಲಿ,
ಅಂದ್ರೆ
ನಾವು.
ನಾವು ಮಾತಾಡ್ಲಿ.
ಇದೆಲ್ಲ
ಅದಕ್ಕೆ ನಾನು ಹೇಳ್ತಾ ಇರೋದು.
ಯಾಕೆ
ಈಗ ಹಿಂದೆ ನೀವೇನ್ ಸಾಲ ಮಾಡಿಟ್ಟಿದ್ರಿ
ಮಾನ್ಯ ಅಧ್ಯಕ್ಷರೇ, ಜನ ಗಮನಿಸ್ತಾ ಇದ್ದಾರೆ.
ನಾವು ನೋಡಿ, ಆಡಳಿತ ಪಕ್ಷ ಸದಸ್ಯ ನಾನು ಹೇಳ್ತೇನೆ, ಆಡಳಿತ ಪಕ್ಷ
ತೀರಿಸ್ತಾ ಇದೀವಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಿಂದೆ ಅವ್ರೇನ್ ಸಾಲ ಮಾಡಿ ಇಟ್ಟೋಗಿದ್ರು, ಟೆಂಡರ್ ಕರೆದು
ಅಧ್ಯಕ್ಷರೇ,
ನೋಡಿ
ಅದನ್ನ ನಾವು ತೀರಿಸ್ತಾ ಇದೀವಿ ಅಂತ ನಾವು.
ನೋಡಿ ಅದು ನೋಡಿ, ಅದು ಅವರ ಮಿಸ್ಟೇಕ್, ಅದು ಅವರ ಶಿವಲಿಂಗ ಅವ್ರೆ
ಆ ಬಡ ರೆಡಿ ಆಗಿದೆ ಇವತ್ತು. ಇಲ್ಲ ಅಧ್ಯಕ್ಷರೇ, ಮಾಡಿದ್ರಲ್ಲ, ಅವ್ರು ಸಾಲ ಇಟ್ಟೋಗಿದ್ರಲ್ಲ, ಅದನ್ನ ತೀರಿಸ್ಲಿಕ್ಕೆ ಅವಕಾಶ ಬೇಕು ನಮ್ಗೆ.
ಮಾತಾಡ್ಲಿಕ್ಕೆ ಬಿಡಿ. ಬಂಗಾರಪೇಟೆ ಎಲ್ಲೆಲ್ಲೋ ಬರ್ತಾರೆ.
ಆಯ್
ಯಾವ್ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು
ಮಾನ್ಯ ಅಧ್ಯಕ್ಷ
ಅಧ್ಯಕ್ಷರ ಸುನಿಲ್ ಅಧ್ಯಕ್ಷರೇ, ಸಾಲ
ಕೋಟಿ ರೂಪಾಯಿನ
ಸುನೀಲ್ ಅವರೇ,
ಕೊಡಿ, ನಾವು ಹೇಳ್ತೇವೆ.
ಇದ್ರು ಅನ್ನೋದನ್ನ ಅಂಕಿ ಅಂಶ
ನೋಡಿ
ನಾನು ಈಲ್ಡ್ ಆಗಿಲ್ಲ ಸರ್,
ತಗೋಬೇಕೀಗ. ಹಾ, ಆಮೇಲೆ ಎತ್ಕೊಳ್ಳೋಣ.
ಸುನಿಲ್ ಕುಮಾರ್ ಶಿರಹಟ್ಟಿ,
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಕೂರಿಸ್ಬೇಕಲ್ಲ. ಮಾನ್ಯ ಅಧ್ಯಕ್ಷರೇ,
ಸುನೀಲ್ ಅವ್ರು ಮಾತಾಡ್ಲಿ ಅಧ್ಯಕ್ಷರೇ.
ಇಪ್ಪತ್ತೇಳು ಸಾವಿರ ಕೋಟಿ ಅವ್ರು ಸಾಲ ಇಟ್ಟು ಹೋದ್ರು.
ಆಯ್ತು, ನಾನು ಹೇಳ್ತೀನಿ ಇಲ್ಲಿ.
ಬರೀ
ಹೌದು,
ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿ
ನಾರಾಯಣ ಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಇಲ್ಲಿ ಕೇಳಿ.
ನೀವು ಎಲ್ಲ ಹಳೆ ಕಾಮಗಾರಿಗಳಿಗೆ ಇಪ್ಪತ್ತೇಳು ಸಾವಿರ ಕೋಟಿ ಅಧ್ಯಕ್ಷರೇ.
ಆಯ್ತು, ಅದಕ್ಕೆ ಉತ್ತರ ನೋಡಿ. ಆಯ್ತು ನಾರಾಯಣ ಸ್ವಾಮಿ ಅವರೇ, ಅದಕ್ಕೆ ಸರ್ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಉತ್ತರ ಸರ್ಕಾರ ಉತ್ತರ ಕೊಡುವಾಗ ಪ್ರತಿಪಕ್ಷದ ವತಿಯಿಂದ ಎಲ್ಲಾ ಪ್ರಶ್ನೆಗಳ ವಿಚಾರಗಳಿಗೆ ಸರ್ಕಾರ ಉತ್ತರ ಕೊಡುವಾಗ ಎಲ್ಲಾ ವಿಚಾರಗಳನ್ನು ಕೂಡ ಅವರಿಗೆ ಸ್ಪಷ್ಟವಾಗದು ತಿಳಿಸ್ತಾರೆ. ಇಲ್ಲಿ ಪ್ರಶ್ನೆ ಏನಿದೆ, ಈ ಸಲ ಅವರು ಪ್ರತಿಪಕ್ಷದಲ್ಲಿದ್ದಾಗ ಪ್ರತಿಪಕ್ಷ ಅಂದ್ರೆ ಏನನ್ನು ಮಾತಾಡ್ಬೇಕಾ ಆ ವಿಚಾರ ಮಾತಾಡ್ತಾರೆ. ನೀವತ್ತು ಈ ಕಡೆ ಇದ್ದೀರಿ, ನೀವೇನ್ ಹೇಳ್ತೀರಿ, ಹಿಂದೆ ನೀವು ಹಾಗೆ ಮಾತಾಡ್ಲಿಲ್ಲ ಹೀಗೆ ಮಾತಾ ಮಾತಾಡಿದ್ದಾರೆ, ಅದು ಅವರ ಮಿಸ್ಟೇಕ್ ಅಲ್ಲ, ಸೀಟಿನ ಮಿಸ್ಟೇಕ್. ಈ ಕಡೆ ಬಂದಾಗ ನೀವು ಹೀಗೆ ಮಾಡ್ತೀರಿ, ಆ ಕಡೆ ಬಂದಾಗ ಆ ಕಡೆ ಆಗ್ತೀರಿ. ಈಗ ಅವ್ರು ಏನು ಮಾತಾಡ್ತಾರೆ ಆ ವಿಚಾರ ಎಲ್ಲ ಕೂಡ ಮಾತಾಡ್ಲಿ, ನೀವು ಸಮಾಧಾನ ಸ್ವಲ್ಪ ಕೇಳಿ. ಮತ್ತು ನೀವೆಲ್ಲ ವಿಚಾರ ಆಯ್ತಪ್ಪ, ನೀವ್ ಯಾಕೆ ಹಿಂದೆಯಿಂದ ಮಾತಾಡ್ತೀರಿ? ಆದಷ್ಟು ಆದ ಕಾರಣ ಈಗ ಅನುದಾನದ ಬಗ್ಗೆ ಚರ್ಚೆ ಆ ಕಡೆ ಈ ಕಡೆ. ನಿಮ್ಗೆ ಯಾರಿಗಾದ್ರೂ ಜಾಸ್ತಿ ಅನುದಾನ ಬೇಕಾ? ನನ್ನೊಂದು ಸಲಹೆ ಇದೆ, ನೀವು ಸ್ಪೀಕರ್ ಆಗಿ ನಿಮ್ಗೆಲ್ಲರಿಗೂ ಆ ಹೈಯೆಸ್ಟ್ ಅನುದಾನ ಸಿಗ್ತದೆ. ಈಗ ತಾವು ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ, ನಿಜವಾಗಿ ನಿಜವಾಗಿ ಅಭಿವೃದ್ಧಿ ಅಂತ ಪ್ರಗತಿ ಅಂತ ಕಂಡಿದ್ದು ನಿಮ್ಮ ಕಚೇರಿ, ನಿಮ್ ವಿಧಾನಸೌಧ, ನಿಮ್ ಫೋಟೋಗಳು, ನಿಮ್ ಪೀಠ, ಇದು ಮಾತ್ರ ಅಭಿವೃದ್ಧಿ ಆಗಿದ್ದು, ಉಳಿದ ಯಾವುದೂ ಅಭಿವೃದ್ಧಿ ಆಗ್ಲಿಲ್ಲ. ಬೆಂಗಳೂರಿನಲ್ಲಿ ವಿಧಾನಸೌಧ ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ.
ಇದೆಲ್ಲ ಸುಳ್ಳು ಸರ್, ಸುಳ್ಳು. ಅಭಿವೃದ್ಧಿ ಆಗಿದೆ.
ಈಗ ನಿಮ್ ಪೀಠ ಅಭಿವೃದ್ಧಿ ಮಾಡಿದ್ರಿ, ಅಭಿನಂದನೆ.
ಇದನ್ನ ಒಪ್ಪೋದೇ ಇದನ್ನ ನಾವು.
ಇನ್ನು ಹೊರಗಡೆ ಒಂದಿಷ್ಟು ಫೋಟೋಗಳನ್ನು ಮಾಡಿದ್ರೆ ಅದು ಅಭಿನಂದನೆ. ಅದನ್ನ ಬಿಟ್ರೆ ಉಳಿದ ಯಾವ ಅಭಿವೃದ್ಧಿಗಳನ್ನು ಕೂಡ ಈ ಸರ್ಕಾರ ಮಾಡ್ಲಿಲ್ಲ.
ಆ
ಅದು
ಮಾನ್ಯ ಒಂದೇ
ಸಭಾಧ್ಯಕ್ಷ, ಒಂದೇ ನಿಮಿಷ ಸಭಾಧ್ಯಕ್ಷ.
ಅಲ್ಲ ಅಲ್ಲ, ನಿಮ್ಗೆ ಮೆಚ್ಚುಗೆ ರೀತಿಯಲ್ಲಿ
ಅದಲ್ಲ ಅದಲ್ಲ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷ, ಏ ಸುರೇಶ್,
ಮಾತಾಡುದಿಲ್ಲ.
ಅಲ್ಲ ಅಲ್ಲ,
ಈಲ್ಡ್ ಆಗಿಲ್ಲ ಸರ್.
ನಿಮ್ದು ಮೊನ್ನೆ
ಅವರು ನೋಡಿ, ಅವರು
ದಯಮಾಡಿ ಅಧ್ಯಕ್ಷ ಸುರೇಶ್ ಪ್ಲೀಸ್ ಪ್ಲೀಸ್, ನಾನು ಈಲ್ಡ್
ಅದಲ್ಲ ಅದಲ್ಲ
ಸುರೇಶ್ ಅವರೇ,
ಆಗಿಲ್ಲ.
ಹೋಗಿ ಅದಲ್ಲ ಸಭಾಧ್ಯಕ್ಷರೇ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ.
ಅವ್ರು ನೀವು ಎಷ್ಟು ಅವರು ನಿಮ್ಮನ್ನು ಮೆಚ್ಚುಗೆಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯವಿಲ್ಲ.
ಈಗ ಮೊನ್ನೆ ಅಲ್ಲ ಸಮಜಾಯಿಷಿ ಕೊಡ್ತಾ ಇದ್ದೀನಿ. ಮೊನ್ನೆ ಬ್ಯಾಲೆನ್ಸ್ ಇತ್ತಲ್ಲ ಸಭಾಧ್ಯಕ್ಷರೇ, ನಾನು ಹೇಳ್ದೆ ಅದೇ ಹೌಸಲ್ಲಿ ಹೇಳ್ದಲ್ಲ, ಒಂದ್ ಸಾವಿರ ಕೋಟಿ ಬ್ಯಾಲೆನ್ಸ್ ಇಟ್ಟಿದ್ದಾರೆ ಯು ಡಿಲಿ ಅಂತೇಳಿ ಹೇಳಕ್ ಕೊಟ್ಟೆ ಅಷ್ಟೇನೆ. ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ಸಭಾಧ್ಯಕ್ಷರೇ, ಇವ್ರು ಮಾಡಿದಂತ ಸಾಲನ ಸ್ವಲ್ಪ ಸ್ವಲ್ಪ ತೀರ್ಸು ಅಂತ ಹೇಳಿದ್ದಾರೆ, ಅದನ್ನ ಹೇಳಕ್ ಕೊಟ್ಟೆ ಅಷ್ಟೇನೆ.
ಓಕೆ, ಅದಕ್ಕೆ ಉತ್ತರ ಕೊಡೋ ಕೊಡಿ
ಏ ಏನಪ್ಪಾ ಅಷ್ಟೇ
ಮಾನ್ಯ ಅಧ್ಯಕ್ಷ,
ಸುರೇಶ್ ಮಂತ್ರಿ ಅವರೇ.
ಮಂಗಳೂರು
ಮಾನ್ಯ
ನಾನು
ಸಾಲ ತೀರ್ಸ ಕೊಟ್ಟೆ ಅಷ್ಟೇ,
ಮಾನ್ಯ ಅಧ್ಯಕ್ಷ
ನಾನು ಎಲ್ಲಾ ಸದಸ್ಯರಿಗೆ ಒಂದು ನಿಮಿಷ, ನಾನು ಎಲ್ಲಾ ಸದಸ್ಯರಿಗೆ ಮಂತ್ರಿಗಳಿಗೆ ಹೇಳುದಿಷ್ಟೇ, ಅಲ್ಲಿಂದ ನಿಮ್ಮನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಮಾತು ಯಾವುದು ಕೂಡ ಹೇಳುದಿಲ್ಲ.
ಒಂದ್ ಸಾವಿರ ಕೋಟಿ.
ಅವರಿಗೆ ಆದ ನೋವುಗಳನ್ನು ಅವ್ರು ಖಂಡಿತವಾಗಿ ಹೇಳ್ತಾ ಹೋಗ್ತಾ ಇರ್ತಾರೆ, ಅದ್ರಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು. ತಾವು ದಯವಿಟ್ಟು ಒಂದು ಅರ್ಧ ಗಂಟೆ ಕರೆಕ್ಟ್ ಆಗಿ ರಂಗನಾಥ್ ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ
ಕೂತ್ಕೊಳ್ಳಿ, ಅವ್ರು ಬೇಗ ಮುಗಿಸ್ಲಿ, ಮತ್ತೆ ತಾವು ಚರ್ಚೆ ಮಾಡಿ ಸ್ಪಷ್ಟವಾದ ಉತ್ತರ ಸರ್ಕಾರ ಕೊಡ್ಲಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆಗೆ ಸಾವಿರದ ಮುನ್ನೂರ ನಲವತ್ತೈದು ಅರ್ಜಿ ಬಂದಿದ್ರೆ ನಾವು ಕೊಟ್ಟಿರೋದು ನೂರ ಎಂಬತ್ತೈದು ಜನರಿಗೆ ಇಡೀ ಜಿಲ್ಲೆನಲ್ಲಿ. ಅಂದ್ರೆ ನಿಗಮ ಮಂಡಳಿಗಳಲ್ಲಿ ಎಷ್ಟು ರೀತಿಯಾದಂತ ಅನುದಾನಗಳು ಕಡಿತ ಆಗಿದೆ ನಿಮಗೆ ಗೊತ್ತು. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಹಣ ಬಂತು, ಮಲೆನಾಡು ಅಭಿವೃದ್ಧಿನಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಬಯಲುಸೀಮಾ ಅಭಿವೃದ್ಧಿ ನಿಗಮದಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಲಿಂಗಾಯತರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಮಾಚಿದೇವಿ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ನಿಗಮಗಳನ್ನ ಹೇಳ್ತಾ ಹೋದ್ರೆ ಬೋವಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಯಾವ ನಿಗಮಗಳಿಗೂ ಕೂಡ ಈ ಸರ್ಕಾರ ಹಣ ಕೊಡ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಇಲ್ಲಿ. ಅದಕ್ಕೆ ಇವತ್ತು ಚರ್ಚೆ ಮಾಡ್ತಾ ಇರೋದು ನಾನು, ಅದಕ್ಕೆ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳಿದೆ.
ಆಯ್ತು.
ಈ ಎಲ್ಲ ಹಿನ್ನೆಲೆಯಲ್ಲಿ ಅಣ್ಣ, ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳ ನಾನು ಹೇಳಿದ್ರೆ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅಭಿವೃದ್ಧಿ ಚಟುವಟಿಕೆಗೆ ಅಂತ ಇಟ್ಟು ಉಳಿದ ಅಭಿವೃದ್ಧಿಗಳನ್ನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಮಾನ್ಯ siddaramaiah ನವರು ಮಾತಾಡ್ಬೇಕಾದ್ರೆ ಒಳಗೆ ಹೊರಗಡೆ ಭಾರಿ ಮಾತಾಡ್ಬೇಕಾದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ಏನು